ಯಶವಂತಪುರ ವಿಧಾನಸಭಾ ಕ್ಷೇತ್ರ ದೊಡ್ಡಬಿದ್ರುಕಲ್ಲು.
ಸೌಮ್ಯರೆಡ್ಡಿ ಅವರು ನಿಂತಿದ್ದಾರೆ. ಇದರಿಂದ ಸೌಮ್ಯರೆಡ್ಡಿ ಅವರು ನಿಂತಿದ್ದಾರೆ. ಅವರು ನಮ್ಮ ಸಂಘದ ಸದಸ್ಯರು. ಅವ್ರ ತಂದೆ ರಾಮಲಿಂಗಾರೆಡ್ಡಿ ಅವರು ನಮಗೆ ಹಾಸ್ಟೆಲ್ ಕಟ್ಟೋಕ್ಕೆ 5 ಲಕ್ಷ ರೂಪಾಯಿ ಡೊನೇಷನ್ನು ಕೊಟ್ಟು ಅವರು ದಾನಿಗಳು ಆಗಿದ್ದಾರೆ. ಮತ್ತು ಗ್ರಾಮಾಂತರದಿಂದ ಸುರೇಶ್ ಅವರು, DK Suresh ಅವರು ಕೂಡ ಗ್ರಾಮೀಣ ಪ್ರದೇಶದಲ್ಲಿ ಮತ್ತು ನಗರದಲ್ಲೂ ಇರ್ಬೋದು, ಅವರು ಗ್ರಾಮ ಪಂಚಾಯತಿ ಸದಸ್ಯರ ರೀತಿಯಲ್ಲಿ ಯಾವುದೇ ಸಮಸ್ಯೆ ಇದ್ದರೆ ಗ್ರಾಮಗಳಿಗೆ ಹೋಗಿ ರಸ್ತೆ ಇರ್ಬೋದು, ಚರಂಡಿ ಇರ್ಬೋದು, ಇನ್ನೂ ಅನೇಕ ಕಾರ್ಯಕ್ರಮಗಳನ್ನ ಅವರು ಹಮ್ಮಿಕೊಂಡು ಅವರು ಉತ್ತಮವಾಗಿ ಲೋಕಸಭಾ ಸದಸ್ಯತ್ವದ ಕೆಲಸವನ್ನು ಮಾಡ್ತಾಯಿದ್ದಾರೆ. ಅದೇ ರಾಜೀವ್ ಗೌಡರು ಯಶವಂತಪುರ ಕ್ಷೇತ್ರದಿಂದ ರಾಜೀವ್ ಗೌಡರು ನಿಂತಿದ್ದಾರೆ, ವಿದ್ಯಾವಂತರು. ಮತ್ತು ಯಶವಂತಪುರ ಕ್ಷೇತ್ರದಲ್ಲಿ ನಮ್ಮ BJP ಅಭ್ಯರ್ಥಿಯವರು ಈಗಾಗಲೇ ಉಡುಪಿ, ಮಂಗಳೂರಿನಲ್ಲಿ, ಚಿಕ್ಕಮಗಳೂರಲ್ಲಿ ನಿಂತು ಅಲ್ಲಿಂದ ಅವರು 10 ವರ್ಷ ಲೋಕಸಭಾ ಸದಸ್ಯರಾಗಿ ಅವ್ರನ್ನ ಅಲ್ಲಿಂದ ಗೋ ಬ್ಯಾಕ್ ಅಂತ ವಾಪಸ್ ಕಳಿಸಿದ್ದಾರೆ. ನಮ್ಮಲ್ಲೂ ಕೂಡ ರಾಜೀವ್ ಗೌಡರು ನಮ್ಮ ಬೆಂಗಳೂರು ಉತ್ತರ ಕ್ಷೇತ್ರದ ಯಾವುದೇ ಅಭಿವೃದ್ಧಿ ಕೆಲಸದ ಬಗ್ಗೆ ಕೇಂದ್ರದಲ್ಲಿ ಮಾತನಾಡೋದು ಇರ್ಬೋದು, ಎಲ್ಲ ಏನೋ ಸಮಸ್ಯೆ ಇದ್ದರೆ ಅದನ್ನು ಲೋಕಸಭೆಯಲ್ಲಿ ಚರ್ಚೆ ಮಾಡಿ ನಮ್ಮ ಕ್ಷೇತ್ರಕ್ಕೆ, ಉತ್ತರ ಕ್ಷೇತ್ರಕ್ಕೆ ಅನುಕೂಲ ಮಾಡೋ ಅಂಥ ನಾಯಕರು ಅಂದರೆ ರಾಜೀವ್ ಗೌಡರು. ಅವ್ರನ್ನ ಗೆಲ್ಲಿಸ್ಬೇಕು. ಮೂರು ಲೋಕಸಭಾ ಸದಸ್ಯರು ಕೂಡ ಉತ್ತಮವಾಗಿ ಕೆಲಸ ಮಾಡೋದ್ರಿಂದ ಆ ಮೂರು ಜನರನ್ನು ನಾವು ಗೆಲ್ಲಿಸ್ಬೇಕು. ನಮ್ಮ ರಾಜ್ಯದ ಸಮಸ್ಯೆಗಳನ್ನ ಕೇಂದ್ರದಲ್ಲಿ ಮಾತನಾಡಬೇಕಾದ್ರೆ ಇಂಥ ಅನುಭವಿಗಳನ್ನ ಕಳಿಸಿದ್ರೆ ಅವರು ನಮ್ಮ ರಾಜ್ಯದ ಸಮಸ್ಯೆ ಬಗ್ಗೆ ಮಾತನಾಡ್ತಾರೆ.
ಆಗಿದ್ರೆ ಈ ನಿಟ್ಟಿನಲ್ಲಿ ಪ್ರತಿಕ್ರಿಯೆ.
ಕಾಂತರಾಜ್ ವರದಿ ಬಗ್ಗೆ ಈಗಾಗಲೇ ನಾವು ನಮ್ಮ ರಾಜ್ಯ ಒಕ್ಕಲಿಗರ ಸಂಘದಿಂದಲೂ ಕೂಡ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಕೊಟ್ಟು ಮನವಿ ಪತ್ರಕ್ಕೆ ರಾಜ್ಯದ ಉಪಮುಖ್ಯಮಂತ್ರಿಗಳಾದ DK Shivakumar ಅವರು ಕೂಡ ಮೊದಲನೇದಾಗಿ ಅವರೇ ಸಹಿ ಮಾಡಿ ಎಲ್ಲ ನಮ್ಮ ಲೋಕಸಭಾ ಸದಸ್ಯರು, ವಿಧಾನ ಪರಿಷತ್ ಸದಸ್ಯರು, ವಿಧಾನಸಭೆ ಸದಸ್ಯರನ್ನು ಕೂಡ ಸಹಿ ಮಾಡಿ ಈ ಕಾಂತರಾಜ್ ವರದಿ ಅವೈಜ್ಞಾನಿಕವಾಗಿದೆ, ಅದನ್ನು ಜಾರಿ ಮಾಡಬೇಡಿ, ಪುನಃ ನೀವು ಜಾತಿ ಗಣತಿಯನ್ನು ಮಾಡಿ ಅಂತ ನಮ್ಮ ಸಂಘದ ವತಿಯಿಂದ ನಾವು ಈಗಾಗಲೇ ಒಕ್ಕೂರಿನಿಂದ ನಾವು ಸರ್ಕಾರಕ್ಕೆ ಮನವಿಯನ್ನು ಕೊಟ್ಟಿದ್ದೀವಿ. ಇನ್ನೇನು ರಾಜ್ಯ ಸರ್ಕಾರ ಈಗಾಗಲೇ ಸಿದ್ದರಾಮಯ್ಯನವರು ಮತ್ತು ನಮ್ಮ ಉಪಮುಖ್ಯಮಂತ್ರಿ DK Shivakumar ಅವರು ಮತ್ತು ಅವರ ಸಂಪುಟ ಸದಸ್ಯರು ಮತ್ತು ಎಲ್ಲ 136 ಜನ ವಿಧಾನಸಭೆಯ ಸದಸ್ಯರು ಮಾತನಾಡಿ 2 ವರ್ಷಗಳ ನಂತರ ಮುಖ್ಯಮಂತ್ರಿಯಾಗಿ ಡಿ.ಕೆ. ಶಿವಕುಮಾರ್ ಅವ್ರನ್ನ ನಾವು ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಮತ್ತು ಅದೇ ರೀತಿ ಮಾತಿನಂತೆ ಕಾಂಗ್ರೆಸ್ನವ್ರು ನಡ್ಕೊಂತಾರೆ ಅಂತ ನಮ್ಮ ಒಂದು ಆಶಾಭಾವನೆ ಇದೆ. ಅಭಿವೃದ್ಧಿ ಬಗ್ಗೆ ಈಗಾಗಲೇ ಕಾಂಗ್ರೆಸ್ ಸರ್ಕಾರ ಬಂದು ಇನ್ನೇನು 10-11 ತಿಂಗಳಾಗಿದೆ, ಕೆಲಸಗಳು ನಡೀತಾ ಇದ್ದಾವೆ. ಅವರೇನು 5 ಗ್ಯಾರಂಟಿಗಳನ್ನು ಕೂಡ ಸಂಪೂರ್ಣವಾಗಿ ಜಾರಿ ಮಾಡಿದ್ದಾರೆ. ಇನ್ನು ಲೋಕಸಭಾ ಚುನಾವಣೆಯಲ್ಲೂ ಕೂಡ ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ. ಆ ಗ್ಯಾರಂಟಿಗಳನ್ನ ಈಡೇರಿಸ್ತಾರೆ ಅಂತ ನಾವು ನಮ್ಮ ಅನಿಸಿಕೆ.
ಸರ್, ರೈತರಿಗೆ ನೆರವಾಗುತ್ತಾ ಸರ್ ನಿಮ್ಮ ಅನಿಸಿಕೆ ಪ್ರಕಾರ ಕಾಂಗ್ರೆಸ್?
ರೈತರಿಗೆ ಅನುಕೂಲ ಆಗ್ತದೆ, ಅನುಕೂಲ ಆಗಬೇಕು. ಕೇಂದ್ರದಲ್ಲಿ ಅವರು ಬಿಡುಗಡೆ ಮಾಡಿದಾರೆ, ರೈತ ಸಾಲ ಮನ್ನಾ ಮಾಡ್ತೀವಿ, ಮಹಿಳೆಯರಿಗೆ 1 ಲಕ್ಷ ರೂಪಾಯಿವರೆಗೂ ಒಂದು ವರ್ಷದಲ್ಲಿ ಸಹಾಯ ಮಾಡ್ತೀವಿ ಅಂತ ಅವರು ಮನವಿ ಇದರಲ್ಲಿ ಗ್ಯಾರಂಟಿ ಕೊಟ್ಟಿರೋದ್ರಿಂದ ಅದು ಅವರು ಹೇಳ್ದಂಗೆ ನಡ್ಕಂತಾರೆ ಅನ್ನೋದಕ್ಕೆ ಉದಾಹರಣೆ ರಾಜ್ಯ ಸರ್ಕಾರ ಏನು ಕೊಟ್ಟಂಥ 5 ಗ್ಯಾರಂಟಿ ಅವ್ರು ಜಾರಿ ಮಾಡಿದ್ದೆ. ನಮಗೆ ಎಲ್ಲ ತಿಳುವಳಿಕೆ ಎಲ್ಲ ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಅನುಕೂಲ ಆಗ್ತದೆ ಅಂತ ನನ್ನ ರೈತರ ಬೆಳೆಗೆ ಉತ್ತಮವಾದಂಥ ಬೆಲೆ ಸಿಗಬೇಕು, ಮಾರುಕಟ್ಟೆ ಸೌಲಭ್ಯನ ಒದಗಿಸ್ಕೊಡ್ಬೇಕು ಅಂತ ರೈತರ ಆಗ್ರಹ ಮೊದಲಿಂದ ಇದ್ದೇ ಇದೆ. ಅದರಂತೆ ಈಗೂ ಕೂಡ ಕಾಂಗ್ರೆಸ್ ಸರ್ಕಾರ ಅದನ್ನು ಈಡೇರಿಸ್ತೀವಿ. ನಾವು ಅಧಿಕಾರಕ್ಕೆ ಬಂದರೆ ರಾಜ್ಯದ ರೈತರಿಗೆ ಅನುಕೂಲ ಆಗುವಂಥ ಎಲ್ಲ ಕ್ರಮವನ್ನು ನಾವು ತಗೊತೀವಿ ಅಂತ ಈಗಾಗಲೇ ಆಶ್ವಾಸನೆ ಕೂಡ ಕೊಟ್ಟಿದ್ದಾರೆ. ಅದರಿಂದ ಮುಂದಿನ ದಿನಗಳಲ್ಲಿ ಕೇಂದ್ರ ಸರ್ಕಾರದಲ್ಲಿ.